बद्रीनाथ महाराज की जय। बद्रीनाथ मंदिर जा रहा है। ಮಳೆ ಬರ್ತಾ ಇದೆ,
ಹಾಲು ಕಾಯಿಸ್ತಾ ಇದ್ದಾರೆ.
ಹಾಲು ಕಾಯಿಸ್ತಾ ಇದ್ದಾರೆ. ಪನ್ನೀರ್ ಸಿಗುತ್ತೆ ಇಲ್ಲಿ ಜಾಸ್ತಿ. ಹಾಲು ಕಾಯಿಸ್ತಾ ಇದ್ದಾರೆ ಇಲ್ಲಿ, ಹಾಲು ಕಾಯಿಸ್ತಾ ಇದ್ದಾರೆ ನೋಡಿ. ಪಕ್ಕಡ ಮಹಾತ್ಮ ಕುಂತ್ಕೊಂಡಿದ್ದಾನೆ. ನಾವು ಮೊದಲು ಸ್ನಾನ ಮಾಡಕ್ಕೆ ಹೋಗ್ತೀವಿ, ಆಮೇಲೆ ಬದ್ರಿನಾಥ್ ದರ್ಶನ ಮಾಡ್ಕೊಳಕ್ಕೆ ಹೋಗ್ತೀವಿ. ಶುದ್ಧವಾದ ಫಲಹಾರ ಭೋಜನ ಸಿಗುತ್ತೆ, ಕನ್ನಡದಲ್ಲಿ ಹಾಕಿದ್ದಾರೆ. ಉಡುಪಿ ಹೋಟೆಲ್ ಅನಿಸುತ್ತೆ ಇದು. ಈತ ಇದು ಉಡುಪಿ ಹೋಟ್ಲ್, ಇದು ಉಡುಪಿ ಹೋಟೆಲ್ ಇದು ಕರ್ನಾಟಕದ.
ಓಕೆ.
ಕನ್ನಡ ಬೋರ್ಡ್ ಹಾಕಿದ್ದಾರೆ. महात्मा लोग ज़्यादा है इधर, महात्मा लोग भीड़ है। वो मौसम करम है। हम्म मौसम बहुत करम है आज। ಹಿಂಗ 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 ಸ ಆಯ್ ಯಾ ಯಾ ಶಾನ. ಓ ದೇವಸ್ಥಾನ, ಓ ದೇವಸ್ಥಾನ ಬಂತು. ಮುಂದೆ ನೋಡಿ ಅಲಕನಂದ ಹರಿತಾ ಇದ್ದಾಳೆ. ಇಲ್ಲಿ ಶಾಪ್ಗಳೆಲ್ಲ ಇದ್ದಾವೆ. ಅಲಕನಂದ ಹರಿತಾ ಇದ್ದಾಳೆ, ಬನ್ನಿ. ಹಾಂ, ಏ ಅವ್ರು ಬಿಸಿನೀರು ಹಾಕಿರ್ತಾರೆ, ಅದ್ರಾಗ ಮಾಡಬಾರ್ದು ನೀನು. ಬದ್ರಿನಾಥ್ ದೇವಸ್ಥಾನ ನೋಡ್ತಾ ಇದ್ದೀರಾ. ಮಳೆ ಬರ್ತಾ ಇದೆ, ಮೌಸಮ್ ಖರಾಬಾಯ್. ಬರ್ರಿ ಬರ್ರಿ, ವಿಡಿಯೋ ತೆಗಿತಾ ಇದ್ದೀನಿ, ಫೋಟೋ ನೀವು ತೆಗೀರಿ. ಅಮ್ಮ ಅಲಕ್ನಂದ ನದಿ ಬಗಲಲ್ಲಿ ಹಾರ್ತಾ ಇದೆ, ನಡೀತಾ ಇದೆ.
ಅಲಕ್ನಂದ ನದಿ ಹರಿತಾ ಇದೆ. ಬೆಟ್ಟ ನೋಡಿ, ದೇವಸ್ಥಾನ ನೋಡ್ತಾ ಇದ್ರೆ ಬದ್ರಿನಾಥ್ ದೇವಸ್ಥಾನ ಬಂದಿದ್ದೇವೆ, ದರ್ಶನ ಹೋಗ್ತಾ ಇದ್ದೇವೆ. ತಪಕೊಂಡ ತಪಕೊಂಡ ಹೋಗ್ತಾ ಇದ್ದೀವಿ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ.
यात्री को
ಇಲ್ಲ, ತಪ್ಪಕೊಂಡ ಎಲ್ಲ ಮುಳುಗಿದ್ದಾವೆ.
चुन्नीलाल गुप्ता, चुन्नीलाल गुप्ता मुर्शिदाबाद अयोध्या से आया हुआ है। यदि आप तक हमारी आवाज़ पहुंच रही है
ಬರೀ ನದಿಯಾಗ ಮಾಡ ನೋಡಿ.
तो आपके आपका बेटा मनीष गुप्ता, मनीष गुप्ता आपको काफी देर से खोज रहे हैं। अपने यात्रियों से पुलिसकर्मी से संपर्क करके कृपया पुलिस कंट्रोल में पहुंच जाए। ये आपका बेटा मनीष गुप्ता पुलिस कंट्रोल रूम में आश्रम के पास हो गया।
ತಪ್ಪಕೊಂಡ ಇದು ಕೂಡ ತಪ್ಪಕೊಂಡ, ಇದು ತಪ್ಪಕೊಂಡಿರು. ಇಲ್ಲಿ ಬಿಸಿನೀರು. ಹಾಂ ನಡ್ರಿ, ಅಲ್ಲಿ ಹೋಗೋ ನದಿ ಬಿಸಿ ಇದೆ, ಬಿಸಿ ಇದೆ, ನೀರು ಬಿಸಿ ಇದೆ. ಹಾಂ, ಅಲಕ್ನಂದ ನದಿ ಹರಿತಾ ಇದೆ. ಸ್ನಾನ ಮಾಡೋಕ್ಕಿಲ್ಲಲ್ಲ. ಹಾಂ.
ಓಯ್, ಚೈನ ಹಿಡ್ಕ, ಚೈನ ಹಿಡ್ಕ, ಚೈನ ಹಿಡ್ಕೊಂಡು ಹೋಗ, ಚೈನ ಹಿಡ್ಕ, ಚೈನ ಚೈನ ಹಿಡ್ಕ, ಚೈನ ಹಿಡ್ಕ, ಡುಬ್ಕ ಡುಬ್ಕೆ ಡುಬ್ಕೆ. ಚೈನ ಹಿಡ್ಕ, ಚೈನ ಹಿಡ್ಕ. ನಮಸ್ಕಾರ ಸ್ನೇಹಿತರೆ, ಬದ್ರಿನಾಥ್ ನಾವು ಬಂದಿದ್ದೇವೆ. ನದಿಯಲ್ಲಿ ಸ್ನಾನ ಮಾಡಿದ್ವಿ. ಈಗ ಅಲಕನಂದ ನದಿ ಹೇಗೆ ಹರಿತಾ ಇದೆ ನೋಡಿ. ಈಗ ನದಿಯಲ್ಲಿ ಸ್ನಾನ ಆಯಿತು. ಅದು ದೇವಸ್ಥಾನ ನೋಡಿ, ಅದು ದೇವಸ್ಥಾನ.
हाँ, पंडित जी कहाँ गया? मिलेगा तो देना ठीक।
ಫ್ರೆಂಡ್ಸ್ ನೋಡಿ, ಅಲಕನಂದ ನದಿ ಹರಿತಾ ಇದೆ. ಅಲ್ಲಿ ನೋಡಿ ಬೆಟ್ಟದ ಮೇಲೆ ಹೇಗೆಲ್ಲ ಇದು ಆಗ್ತಾ ಇದೆ, ಮೌಸಮ್ ಹೇಗಿದೆ. ನಾವು ಬದ್ರಿನಾಥ್ ದೇವಸ್ಥಾನದ ಮುಂದ್ಗಡೆ ಇದ್ದೀವಿ. ತಪ್ತ ಕುಂಡದಲ್ಲಿ ಸ್ನಾನ ಮಾಡಬೇಕಾಗಿತ್ತು, ನಾವು ಮಾಡಲಿಲ್ಲ. ಅಲಕನಂದ ನದಿಯಲ್ಲಿ ಮುಳುಗಿ ಮುಳುಗಿದ್ದೀವಿ. ನೋಡಿ ಹೇಗೆ ಹಿಮಪಾತ, ಹಿಮ ಹೇಗೆ ಬೀಳ್ತಾ ಇದೆ.
ಸುಂದರವಾದ ದೃಶ್ಯವನ್ನು ನೋಡಿ. ನೋಡಿ ಹೆಂಗ್ ಹರಿತಾ ಇದೆ ನೀರು ಅಲಕನಂದ ನದಿ. ಮೊದಲು ಯಮುನೋತ್ರಿ ಮಾಡಿದ್ವಿ, ಆಮೇಲೆ ಗಂಗೋತ್ರಿ, ಆಮೇಲೆ ಮಂದಾಕಿನಿ, ಆಮೇಲೆ ಅಲಕನಂದ. ನಾಲ್ಕು ನದಿಗಳ ದರ್ಶನ, ನಾಲ್ಕು ನದಿಯಲ್ಲಿ ಸ್ನಾನ ಆಗಿದೆ. ನಾಲ್ಕು ನದಿಗಳಲ್ಲಿ ಮಿಂದು ಮಿಂದು ಎದ್ದಿದ್ದೀವಿ. ಈಗ ನಾಲ್ಕು ನದಿಗಳು ಸೇರಿ ಋಷಿಕೇಶದಲ್ಲಿ ಸೇರ್ತವೆ ಎಲ್ಲವೂ. ಅಲ್ಲಿ ಒಂದು ಸಲ ಸ್ನಾನ ಡುಮ್ಕಿ ಹೊಡೆಯೋದು. ಐದು ನದಿಗಳು ಸಮಾಗಮ, ಎಲ್ಲ ನದಿಗಳ ಸಮಾಗಮ ಋಷಿಕೇಶ. ಬದ್ರಿನಾಥ್ ದೇವಸ್ಥಾನ ನೋಡ್ತಾ ಇದ್ದೀರಾ.
बद्रीनाथ लास्ट चार धाम संपलेला आहे. चार धाम यात्रा संपूर्ण संपलेली आहे. हो, संपलं आज. या साईडला.
ಹಾಂ.